ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಂದಿನಂತೆ ಇವತ್ತು ಕೂಡ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ನೊಂದಿಗೆ ಬಂದಿದ್ದೀನಿ. ಫ್ರೆಂಡ್ಸ್, ಬೆಂಗಳೂರಿನ ನೆಚ್ಚಿನ ಫುಡ್ ಸ್ಪಾಟ್ಗಳಲ್ಲಿ ಹೊಸಕೋಟೆ ಕೂಡ ಒಂದು. ಇದಕ್ಕೆ ಕಾರಣ ಇಲ್ಲಿ ಸಿಗೋ ಬಿಸಿ ಬಿಸಿ ರುಚಿ ರುಚಿಯಾದಂತಹ ಬಿರಿಯಾನಿ. ಇದು ಅಂತಿಂತ ಬಿರಿಯಾನಿ ಅಲ್ಲ, ಸ್ಪೆಷಲ್ 4 ಗಂಟೆ ಬಿರಿಯಾನಿ ಅಂತಾನೆ ಫೇಮಸ್. ಬೆಳಗ್ಗೆದ್ದು ಕಾಫಿ ಕುಡಿತಿದ್ದ ಬೆಂಗಳೂರು ಮಂದಿ ವೀಕೆಂಡ್ ಸ್ಟಾರ್ಟ್ ಆಯ್ತು ಅಂದ್ರೆ ಸಾಕು, ಬಿರಿಯಾನಿ ತಿನ್ನೋಕೆ ಓಡೋಡಿ ಬರೋ ಜನ ಇಲ್ಲಿ ಒಂದು ಟ್ರೆಂಡ್ ನ ಸೆಟ್ ಮಾಡ್ಬಿಟ್ಟಿದ್ರು. ಸೂರ್ಯ ಹುಟ್ಟೋ ಮುಂಚೆ ಮಟನ್ ಚಿಕನ್ ಬಿರಿಯಾನಿ ಬಾರಿಸಿ ಗುಡ್ ಮಾರ್ನಿಂಗ್ ಹೇಳಿ ವಾಟ್ಸಪ್ ಸ್ಟೇಟಸ್ ಹಾಕ್ತಿದ್ದವ್ರಿಗೆ ಶಾಕಿಂಗ್ ನ್ಯೂಸ್ ಒಂದು ಕಾದಿದೆ. ಅದೇನಂದ್ರೆ, ಇನ್ ಮುಂದೆ ನಿಮ್ಮ ನೆಚ್ಚಿನ 4 AM biryani ಇಲ್ಲಿ ಸಿಗೋದಿಲ್ಲ. ದಿಢೀರ್ ಈ ನಿರ್ಧಾರಕ್ಕೆ ಕಾರಣ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ ಫ್ರೆಂಡ್ಸ್. ಬೆಂಗಳೂರಿಂದ ಸುಮಾರು 30 ಕಿಲೋಮೀಟರ್ ದೂರದಲ್ಲಿರೋ ಹೊಸಕೋಟೆ ಕೆಲ ವರ್ಷಗಳಿಂದ ಸಖತ್ ಫೇಮಸ್ ಆಗಿದ್ದು ಈ ಬಿರಿಯಾನಿ ವಿಚಾರದಿಂದಾನೆ ಅಂತಾನೆ ಹೇಳ್ಬೋದು. ಸಾಮಾನ್ಯವಾಗಿ ಬೆಂಗಳೂರಲ್ಲಿ ಬಿರಿಯಾನಿ ಹೋಟೆಲ್ಗಳೇನು ಕೊರತೆ ಇಲ್ಲ. ಆದ್ರೆ ಹೊಸಕೋಟೆ ಮಂದಿ 4 AM ಅನ್ನೋ ಐಡಿಯಾ ಉಪಯೋಗಿಸಿ ನಸ್ಕಿನ ಜಾವವೇ ಬಿರಿಯಾನಿ ಬಡಿಸೋದನ್ನ ಶುರು ಮಾಡ್ಕೊಂಡಿದ್ರು. ಇದು ಬೆಂಗಳೂರಿಗರಿಗೆ ಒಂಥರ ಇಷ್ಟ ಆಗೋಯ್ತು. ಬೆಳಿಗ್ಗೆ ತಮ್ಮ ಫ್ರೆಂಡ್ಸ್ ಜೊತೆ ಜಾಲಿ ರೈಡ್ ಹೋಗಿ ಬಿರಿಯಾನಿ ತಿಂದು ಬರೋದನ್ನ ರೂಢಿ ಮಾಡ್ಕೊಂಡ್ರು. ಹೊಸಕೋಟೆಯಲ್ಲಿ ಆನಂದ್ ಬಿರಿಯಾನಿ, ಅಕ್ಷಯ್ ದಮ್ ಬಿರಿಯಾನಿ, ಮಣಿ ಬಿರಿಯಾನಿ ಅಂದ್ರೆ ಸಖತ್ ಫೇಮಸ್. ಈ ಜಾಗದಲ್ಲಿ ಬಿರಿಯಾನಿ ತಿಂದಿದ್ಯಾ ಅಂತ ಯಾರನ್ನಾದ್ರೂ ಕೇಳಿದ್ರೆ ಅದೆಷ್ಟ್ ಸರಿ ತಿಂದಿದೀನೋ ನಂಗೆ ಗೊತ್ತಿಲ್ಲ ಅಂತಾರೆ ಜನ. ಕಿಲೋಮೀಟರ್ ಗಟ್ಲೆ ಬಿರಿಯಾನಿಗಾಗಿ ಕ್ಯೂನಲ್ಲಿ ನಿಂತು ಬಿರಿಯಾನಿ ತಿನ್ನೋ ವಿಡಿಯೋಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗಿದ್ವು. ಇದರಿಂದ ಈ ಹೊಸಕೋಟೆ ಬಿರಿಯಾನಿಗೆ ಡಿಮ್ಯಾಂಡ್ ಇನ್ನೂ ಸಿಕ್ಕಾಪಟ್ಟೆ ಜಾಸ್ತಿನೇ ಆಗೋಯ್ತು. ಆದ್ರೆ ಈ ಬಿರಿಯಾನಿ ಇನ್ ಮುಂದೆ ಸಿಗೋದಿಲ್ಲ. ಈ 4 ಗಂಟೆ ಬಿರಿಯಾನಿ ನಿಮ್ಮ ಕೈಗೆ ಸಿಗೋದಿಲ್ಲ, ಬಾಯಿಗೂ ಸಿಗೋದಿಲ್ಲ. ಹೌದು, ಹೊಸಕೋಟೆ ದಮ್ ಬಿರಿಯಾನಿ ಪ್ರಿಯರಿಗೆ ಪೊಲೀಸರು ಶಾಕ್ ಕೊಟ್ಟಿದ್ದಾರೆ. ಬಿರಿಯಾನಿ ಸೆಂಟರ್ಗಳಿಗೆ ತೆರಳಿ ಖಡಕ್ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಇನ್ ಮುಂದೆ ಬೆಳಗಿನ ಜಾವ 4 ಗಂಟೆಗೆ ಬಿರಿಯಾನಿನ ಮಾರಾಟ ಮಾಡಬಾರ್ದು ಅಂತ ಎಚ್ಚರಿಕೆನ ಕೊಡಲಾಗಿದೆ. ಇದರಿಂದ ಬೆಂಗಳೂರಿಗರಿಗೆ, ಲಾಂಗ್ ಡ್ರೈವ್ ಪ್ರಿಯರಿಗೆ ದೊಡ್ಡ ಶಾಕ್ ನೀಡಿದಂತಾಗಿದೆ. ದಿಢೀರ್ ಈ ಕ್ರಮಕ್ಕೆ ಕಾರಣವೇನಂತ ಯೋಚಿಸ್ತಿದ್ದೀರಾ? ಬಿರಿಯಾನಿ ತಿನ್ನುವ ಆಸೆಯಿಂದ ಜನ ಮಧ್ಯರಾತ್ರಿಯಿಂದಲೇ ಪ್ರಯಾಣ ಮಾಡ್ತಿರ್ತಾರೆ. ಕೆಲವರು ಲಾಂಗ್ ಡ್ರೈವ್ ಜಾಲಿ ರೈಡ್ ಹೆಸರಲ್ಲಿ ಅತಿ ವೇಗವಾಗಿ ವಾಹನವನ್ನ ಚಾಲನೆ ಮಾಡಿ ವೀಲಿಂಗ್ ಮಾಡ್ತಿರೋದು ಮತ್ತೆ ರ್ಯಾಶ್ ಡ್ರೈವಿಂಗ್ ಮಾಡ್ತಿರೋದು ಪೊಲೀಸರ ಗಮನಕ್ಕೆ ಕೂಡ ಬಂದಿದೆ. ಇದರಿಂದ ರೋಡ್ನಲ್ಲಿ ಆಗ್ತಿರೋ ಆಕ್ಸಿಡೆಂಟ್ಗಳು ದಿನೇ ದಿನೇ ಹೆಚ್ಚಾಗಿ ಸಂಭವಿಸ್ತಿದೆ. ಅರ್ಲಿ ಮಾರ್ನಿಂಗ್ ಟ್ರಾಫಿಕ್ ಏನಿದೆ ಅದು ಕೂಡ ಜಾಸ್ತಿ ಜಾಸ್ತಿ ಆಗ್ತಾನೆ ಇದೆ. ಈ ಎಲ್ಲದಕ್ಕೂ ಬ್ರೇಕ್ ಹಾಕೋ ಉದ್ದೇಶದಿಂದ 4 ಗಂಟೆ ಬಿರಿಯಾನಿಗೆ ಮಾರಾಟ ಮಾಡದಂತೆ ಹೋಟೆಲ್ಗಳಿಗೆ ಎಚ್ಚರಿಕೆನ ನೀಡಿದ್ದಾರೆ. ಫ್ರೆಂಡ್ಸ್, ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.